Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ಲಸ್ಸು ಮೈನಸ್ಸು ನೀವು ನಿಮ್ಮದೇ ನೀವೇ ಹೇಳಿದ ಹಾಗೆ ಸಿನಿಮಾ ಕರಿಯರಲ್ಲಿ ಇತ್ತು, ಮಾಡಬಾರ್ದು ಕೆಲವೊಂದ್ಸತಿ ಪಾತ್ರಗಳನ್ನು ನಾನು ಮಾಡಿದ್ದೀನಿ.
ಹೌದು ಹೌದು.
ಅದೊಂದು ಫೇಸ್. ಬಟ್ ಈ ಸೆಕೆಂಡ್ ಇನ್ನಿಂಗ್ಸ್ ನಿಮ್ಮ ರಾಜಕೀಯ ಜೀವನ ಅಂದಾಗ ಅದು it's a great growth ಅಲ್ವಾ?
ಹೌದು.
ಅಲ್ಟಿಮೇಟ್. ತಾರ ಆಗಿರ್ತೀರಿ, ತಾರಮ್ಮ ಆಗ್ತೀರಿ, ತಾರಕ್ಕ ಆಗ್ತೀರಿ, ಅಮ್ಮ ಆಗ್ತೀರಿ, ಪ್ರೀತಿಯಿಂದ ಅಪ್ಕೋತಾರೆ. ನಿಮ್ ಯಾರ್ದೋ ಕಷ್ಟ ನೀವು ಆಲಿಸುವಂತಹ ಹೃದಯ. ಎಷ್ಟೋ ಜನ ನಿಮ್ಮ ಹತ್ರ ಕಷ್ಟ ಹೇಳ್ಕೊಳ್ಳೋಕೆ ಬರ್ತಾರೆ. ಇವ್ರ ಹತ್ರ ಹೇಳಿದ್ರೆ ಅದನ್ನ ಸದನದಲ್ಲಿ ಮಾತಾಡಿ, ಅದನ್ನ ಯಾರೋ ರಾಜಕಾರಣಿಗಳಿಗೆ ಹೇಳಿ ಅಥವಾ ಸ್ವತಃ ನೀವು ನಿಂತುಕೊಂಡೇ ಅದನ್ನ ಬಗೆಹರಿಸ್ತೀರಿ ಅನ್ನುವಂಥ ಆ ಬದುಕು ಹೆಂಗಿತ್ತು?
ಅಯ್ಯೋ, ತುಂಬ ಚೆನ್ನಾಗಿತ್ತು ಕಣೋ. ಅದಕ್ಕೆ ಮೊಟ್ಟ ಮೊದಲ ಬಾರಿ ನಾನು ಯಾರಿಗಾದ್ರೂ thanks ಹೇಳಿದ್ರೆ ನನ್ನ ಪಕ್ಷಕ್ಕೆ, ನನ್ನ ಭಾಜಪ ಪಾರ್ಟಿ ನನ್ನನ್ನು ನಂಬಿ ಪಾರ್ಟಿಯಲ್ಲಿ ಸೇರಿಸ್ಕೊಂಡು ನನಗೆ ಅಧಿಕಾರಗಳನ್ನು ಕೊಟ್ಟಿದ್ದು, ಮತ್ತು ಅದನ್ನು ನಾನು ಎಲ್ಲಿಯೂ ಕೂಡ ಅದಕ್ಕೆ ಚ್ಯುತಿ ಬರದ ಹಾಗೆ ನಡ್ಕೊಂಡಿದ್ದು ನನಗೆ ನನ್ನ ಬಗ್ಗೆನೇ ನನಗೆ ಒಂದು ಸತಿ ಹೆಮ್ಮೆ ಅನಿಸುತ್ತೆ. ಯಾಕಂತಂದರೆ ನಾನು ಆ ಟೈಮಲ್ಲೇ ನಾನು ಗರ್ಭಿಣಿಯಾಗಿದ್ದು, ಮಗುನ ಹೆತ್ತಿದ್ದು, ಅಥವಾ ನನ್ನ ಮಗು ಸಣ್ಣ ಮಗು ಇದ್ದಾಗಲೂ ಕೂಡ ನಾನು ಆ ಪಕ್ಷ ನನಗೆ ನೀನು ಹೋಗಬೇಡಮ್ಮ, ನೀನು ಬಾಣಂತಿ ಅಂದರೂ ಕೂಡ ಇಲ್ಲ, ನಾನು ಹೋಗ್ತೀನಿ ಪ್ರಚಾರಕ್ಕೆ ಅಂತ. ಮೋದಿಯವರು ಫಸ್ಟ್ ನಿಂತಾಗ, ಪ್ರಧಾನಮಂತ್ರಿ ನಿಂತಾಗ ನಾನು 2 ತಿಂಗಳ ಮಗುನ ಎತ್ಕೊಂಡು ಕೂಡ ನಮ್ಮ ಮನೆ, ನನ್ನ ಕಾರಲ್ಲಿ ನಮ್ಮ ಅತ್ತೆ, ನಮ್ಮಮ್ಮ ಎಲ್ಲನೂ ಮಗುನೂ ಅಲ್ಲೇ ಮಲಗಿಸಿ ಅಲ್ಲಿ ಪ್ರಚಾರಕ್ಕೆ ಹೋಗಿ, ಅಂದರೆ ಅವ್ರದ್ದು ಆವಾಗಲೇ ಝೆಡ್ ಕ್ಯಾಟಗರಿ ಇದೆಲ್ಲ ಇತ್ತು. ಅಂದರೆ ಅಲ್ಲಿ ಹೋದರೆ ನನಗೆ ಮತ್ತೆ ಇಳೀ ಬರೋಕ್ಕೆ ತುಂಬ ಕಷ್ಟ ಆಗೋದು ಸ್ಟೇಜ್ ಮೇಲೆ ಕೂತ್ರೆ. ಅದನ್ನೆಲ್ಲವನ್ನೂ ಒಂಥರ ಅನುಭವಿಸಿ ಅಂದರೆ ನಂಗೆ ಭಾಳ ಖುಷಿಯಿಂದನೇ ಮಾಡಿದ್ದೀನಿ. ಅವ್ರು ಯಾರು ತುಂಬ ಒಂಥರ ಖುಷಿ ಅನಿಸೋದು.
ಹೆಮ್ಮೆ ಇದೆ.
ಆಮೇಲೆ ನನ್ನ ವಿಧಾನಸೌಧದಲ್ಲಿ ನಮ್ಮ ಇದು ನಡೀತಾ ಇರಬೇಕಾದ್ರೂ ಕೂಡ, ಸಭೆಗಳು ನಡೀತಾ ಇರಬೇಕಾದ್ರೂ ಕೂಡ ನಾನು ಪ್ರತಿ ಸತಿ ನನ್ನ ಮಗನ ಎತ್ಕೊಂಡಿದ್ದೀನಿ. ಅವನು ಆಲ್ಮೋಸ್ಟ್ ವಿಧಾನಸೌಧದಲ್ಲೇ ಬೆಳೆದ. ಅವನಿಗೆಲ್ಲರೂ ಅಲ್ಲಿರೋ ಪೊಲೀಸರು ಇವ್ರುಗಳು ಅವ್ರುಗಳೇ ಬೆಳೆಸ್ಬಿಟ್ರು ಒಂಥರ. ಅವ್ರನ್ನ ಎಲ್ಲರೂ ಆಟ ಆಡಿಸ್ಕೊಳ್ಳೋದು.
ಅದ್ಭುತ ಮೇಡಮ್.
ತುಂಬ ಜನ ನಮ್ಮ ಜರ್ನಲಿಸ್ಟ್ಗಳು ಕೂಡ ಅವನ ಜೊತೆ ಎಲ್ಲರೂ ಒಂಥರ ಫ್ರೆಂಡ್ ಆಗ್ಬಿಟ್ಟಿದ್ರು. ಅವನ್ನ ಕೂಡಿಸ್ಕೊಂಡು ತೊಡೆ ಮೇಲೆ ಎಲ್ಲರೂ ಮಾತಾಡ್ತಾ ಇರೋರು. ನಾನು ಬಂದೆ ಇರೋ ಏನು ನೋಡ್ಕೊಳ್ರು ಅಂತ ಹೇಳ್ಕೊಂಡು ಹೋಗ್ತಿದ್ದೆ.
ನೋಡಿ,
ಆಗಲೂ ನಮ್ಮ ಅಮ್ಮನೂ ಬರೋರು, ನಮ್ಮ ಅತ್ತೆ ಎಲ್ಲ ಬರೋರು. ಸೊ ಒಂದು ರೀತಿ ಅವನು ಅಲ್ಲೇ ಬೆಳೆದ್ಬಿಟ್ಟ. ಬಟ್ ನನಗೆ ನನ್ನ ಪಕ್ಷ, ನನ್ನ ಪಕ್ಷದ ಹಿರಿಯರು ಅವ್ರು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನು ನಾನು ಎಲ್ಲಿಯೂ ಭಂಗ ಬರದ ಹಾಗೆ ನಡ್ಕೊಂಡಿದ್ದೀನಿ ಅನ್ನೋದು ನನ್ನ ಸಂತೋಷ. ಆಮೇಲೆ ಅವ್ರುಗಳಿಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ಅಂತಹ ಜವಾಬ್ದಾರಿಗಳನ್ನು ನಾನು ಕೊಟ್ಟಿದ್ದರು. ಮುಂದೆಯೂ ಕೂಡ ನಾನು ಇವತ್ತಿಗೂ ಯಾವುದೇ ಪಕ್ಷದ ಜವಾಬ್ದಾರಿ ಹೇಳಿದ್ರು ನಾನು ಹಿಂದೆ ಸರಿದಿದ್ದಂತೂ ಇಲ್ಲ ಯಾವತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವತ್ತೂ ಇಲ್ಲ ಅಂದಿದ್ದು ಇಲ್ಲ ನನ್ನ ಇದರಲ್ಲಿ. ಅದು ಬಹುಶಃ ಪಾರ್ಟಿಯಲ್ಲಿ ಕೂಡ ಅದೆಲ್ಲ ಅವ್ರ ಹತ್ರ ರೆಕಾರ್ಡ್ಸ್ ಇದೆ. ಅವ್ರು ಎಲ್ಲಿ ಕರೆದ್ರು ನಾನು ಎಲ್ಲಿ ಹೋದರೂ ಅಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಆಮೇಲೆ ಜನವೂ ಕೂಡ ನನಗೆ ಅಷ್ಟೇ ಪ್ರೀತಿ, ಅಷ್ಟೇ ಅಭಿಮಾನ. ನನಗೆ ಗೊತ್ತಿಲ್ಲ ಕಣೋ, ನನಗೆ ತಾರಾ ತಾರಾ ಅಂತಿದ್ದವರು ಇದ್ದಕ್ಕಿದ್ದಂಗೆ ಅಕ್ಕ ಅಂತ ಶುರು ಮಾಡಿದ್ರು, ಅಥವಾ ವಯಸ್ಸಲ್ಲಿ ಅಕ್ಕ ಅಂತ ಮಾಡ್ಬೋದು. ಬಟ್ ನನಗೆ ಅಮ್ಮ ಅನ್ನೋ ಪಟ್ಟವನ್ನು ಬಹಳ ಬೇಗ ಕೊಟ್ಟರು. ಯಾಕೆ ನನಗೆ ಅದು ಕೊಟ್ಟರು ಗೊತ್ತಿಲ್ಲ, ಅಥವಾ ನಾನು ನಡ್ಕೊಳ್ತಿದ್ದ ರೀತಿಯೋ ಅಥವಾ ಅವ್ರಿಗೆ ಅನಿಸ್ತೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ರಿಯಾಲಿಟಿ ಶೋಲಿ ಹೋದಾಗಲೂ ಕೂಡ ಎಲ್ಲರೂ ತಾರಮ್ಮ ತಾರಮ್ಮ ಅಂದಾಗ ಅದೊಂದು ಲೋಕಾರೂಢಿಯಾಗ್ಬಿಡ್ತು ಹೆಸರು. ಈಗ ತುಂಬ ನನಗಿಂತ ಅತ್ಯಂತ ಹಿರಿಯರು ಕೂಡ ತಾರಮ್ಮ ಅಂತಲೇ ಕರೀತಾರೆ. ನನಗೆ ಒಂಥರ ನಾನು ಸರ್ ನಿಮಗೂ ಯಾಕೆ, ನೀವು ಯಾಕೆ ಸರ್ ತಾರಮ್ಮ ಅಂತೀರಿ, ನೀವು ತಾರ ಅಂದ್ರೆ ಪರವಾಗಿಲ್ಲ ಅಂತಂದ್ರೂ, ಏ ಯಾರಿಗೂ ಅಮ್ಮ ಅಂತ ಯಾರು ಅನ್ನಲ್ಲ ಈಸಿಯಾಗಿ. ನಿನಗೆ ಅಮ್ಮ ಅಂತ ಅಂತೀಯಾರೆ ಅಂತಂದರೆ ಅದೇನೋ ನಿನ್ಗೆ ದೈವ ಕೊಟ್ಟಿರೋ ಇದು ಸುಕೃತ ಅದು.
ಪೂರ್ವಜನ್ಮ ಸುಕೃತನೇ.
ಆ ರೀತಿಯಲ್ಲೇ ನೋಡ್ತಾರೆ, ಆ ರೀತಿಯಲ್ಲೇ ಕರೀತಾರೆ ನಿನ್ನ ಅಂತಂದ್ರೆ ಅಂತ. ಅದು ನನಗೆ ಅದ್ರ ಆವಾಗ ಒಂದ್ಸಲ ಮೈಯೆಲ್ಲ ಜುಮ್ಮು ಅನ್ನುತ್ತೆ. ಅಯ್ಯೋ, ಬಹುಶಃ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಹಿರಿಯರು, ದೇವರು, ಇವರ ಆಶೀರ್ವಾದದಿಂದನೇ ನನಗೆ ಈ ಥರದ ಒಂದು ನನಗೆ ಗೊತ್ತಿಲ್ಲದ ಹಾಗೆಯೇ ನನ್ನ ಬಗ್ಗೆ ಒಂಥರ ಅಭಿಮಾನ, ಗೌರವ ತೋರಿಸುವಂಥ ಜನಗಳಿಗೆ ಎಷ್ಟು thanks ಹೇಳಿದ್ರು.